ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಒಳ್ಳೆಯದೊಂದು ಚರ್ಮಕ್ಕೆ ಸಂಬಂಧಪಟ್ಟಂಥ ಒಂದು ಎಣ್ಣೆ ಹಚ್ಚಲಿಕ್ಕೆ ಒಂದು ಎಣ್ಣೆ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಇದು ಇಸುಬು, ಗಜಕರ್ಣ, ಆಮೇಲೆ ಕಜ್ಜಿ, ಆಮೇಲೆ ಹುಣ್ಣಾಗಿರೋಂಥ ಒಂದು ಗಾಯಗಳು, ಆಮೇಲೆ ತೊನ್ನು ಅಂದರೆ ಬಿಳಿ ವೈಟ್ ಪ್ಯಾಚಸ್ ಅಂತ ಏನು ಹೇಳ್ತೀರಾ ಅದು, ಅಂಥವಕ್ಕೆಲ್ಲ ಒಳ್ಳೆಯದಾದಂಥ ಅದ್ಭುತವಾದಂಥ ಒಂದು ಎಣ್ಣೆ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಅದು ಈವರೆಗೆ ಮೊದಲು ಮಾಡಿದ್ದೀನಿ ಒಂದು ಎಣ್ಣೆ, ಹಚ್ಚಿ ಕೂಡ ಇದ್ದಾರೆ. ಹಚ್ಚಿ ಅದು ಪ್ರತಿಫಲ ಹೊಂದಿ ಅದಕ್ಕೆ ಒಳ್ಳೆ ಕಮೆಂಟ್ಸ್ ಕೂಡ ಬಂದಿದೆ, ವಾಸಿ ಕೂಡ ಆಗಿದೆ. ವೈಟ್ ಪ್ಯಾಚಸ್ ಕೂಡ ಹತ್ರ ಹತ್ರ ವಾಸಿ ಆಗ್ತಾ ಬಂದಿದೆ. ಹಾಗಾಗಿ ಆಮೇಲೆ ಕಜ್ಜಿ ಕೂಡ ವಾಸಿಯಾಗಿದೆ, ಇಸುಬು ಕೂಡ ವಾಸಿಯಾಗಿದೆ. ಯಾವುದೇ ಚರ್ಮಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳಾದ್ರೂ ಅದು ವಾಸಿಯಾಗುತ್ತೆ. ನಾನೇ ಇಟ್ಟಂಥ ಹೆಸರು ಇದಕ್ಕೆ Saptha mathruke thaila ಅಂತ. ಇದು ನೋಡಿ ಸ್ನೇಹಿತರೆ, 7 ಬಗೆಯ ಒಂದು ಎಲೆ ಇದೆ. ಇದು ವಿಷಮಧಾರೆ ಎಲೆ ಒಂದು, ಇದು ನಿತ್ಯ ಪುಷ್ಪ ಎಲೆ, ಅದು ಒಂದು ಉತ್ತರಾಣಿ ಎಲೆ. ಉತ್ತರಾಣಿ ಎಲೆ ಪ್ರತಿ ಬಾರಿ ಕೂಡ ಮಾಡಬೇಕಾದ್ರೆ ನಾನು ಎಲೆ ಚೇಂಜ್ ಮಾಡ್ತೀನಿ. ಕೆಲವ್ರಿಗೆ ಸಿಗುತ್ತೆ, ಕೆಲವ್ರಿಗೆ ಸಿಗಲ್ಲ. ಇದು ಆಡ್ಸೋಗೆ ಎಲೆ, ಆಡ್ಸೋಗೆ ಸೊಪ್ಪು ಅಂತ ಹೇಳ್ತೀವಿ ನಾವು. ಕೆಲವರಿಗೆ ಗೊತ್ತಾಗ್ಬೋದು, ಕೆಲವರಿಗೆ ಗೊತ್ತಾಗಲ್ಲ. ನಾನು ಚಿತ್ರ ಹಾಕಿರ್ತೀನಿ, ಇದು ನೋಡಿ. ಇದು ಚಿತ್ರದಲ್ಲಿ ಎಲೆ ವಿವರವಾಗಿ ನಾನು ತೋರಿಸ್ತೀನಿ. ಇದು ಆಡ್ಸೋಗೆ ಸೊಪ್ಪು, ಹಾಗೆ ಇದು ತುಳಸಿ ಎಲೆ, ಕರಿ ತುಳಸಿ ಅಂದರೆ ಕೃಷ್ಣ ತುಳಸಿ, ಕಣಿಗಿಲೆ ಸೊಪ್ಪು, ಬೇವಿನ ಸೊಪ್ಪು. ಇದಿಷ್ಟು ಸೊಪ್ಪು ಅದ್ಭುತವಾದಂಥ ಒಂದು ಸೊಪ್ಪು ಎಲೆಗಳು, 7 ಬಗೆಯ ಎಲೆಗಳಿದು. ಇಷ್ಟು ಎಲೆಗಳನ್ನು ನಾನು ತಗೊಂಡು ಇದನ್ನು ನಾನು ಹಾಗೆ ಆಮೇಲೆ ಗಾಣದಿಂದ ಮಾಡಿರೋಂಥ ಸ್ವಚ್ಛವಾದ ಶುದ್ಧವಾದ ಕೊಬ್ಬರಿ ಎಣ್ಣೆ ಅದು ಇದ್ದರೆ ನಾವು ಈ ಎಣ್ಣೆ ಮಾಡಬಹುದು. ಇದನ್ನು ಹೇಗೆ ಮಾಡೋದು ಅಂತ ನಾನು ಹೇಳ್ತೀನಿ. ಆ ಎಣ್ಣೆ ಮಾಡಿಕೊಂಡು ನೀವು ಹಚ್ಚಿದ್ರಿ ಅಂದರೆ ನೋಡಿ, ಈ ಬಟ್ಲಲ್ಲಿ ನಾನು 3 ಬಟ್ಲು ಎಣ್ಣೆ ಹಾಕ್ತಾಯಿದ್ದೀನಿ. ನೀವೆಷ್ಟು ಬೇಕಾದರೂ ಮಾಡ್ಕೊಳ್ಬೋದು, ಹೆಚ್ಚು ಮಾಡ್ಕೊಳ್ಬೋದು ಅಥವಾ ಸ್ವಲ್ಪ ಮಾಡ್ಕೊಳ್ಬೋದು, ಹೇಗೆ ಬೇಕಾದರೂ ಮಾಡ್ಕೊಳ್ಬೋದು. ಆಮೇಲೆ ಇದನ್ನು ಮಾಡಿಟ್ಕೊಂಡು ನೀವು ನಾನು ಹೇಗೆ ಹೇಳ್ತೀನಿ ಹಾಗೆ ಹಚ್ತಾ ಬನ್ನಿ. ಹಚ್ಚಿ ಬೇಕಾದರೆ ಈ ಎಣ್ಣೆ ಮಾಡಿದ ಮೊದಲು ಮಾಡಿರೋವಂಥ ವೀಡಿಯೋದಲ್ಲಿ ಕಮೆಂಟ್ಗಳು ನೋಡಿ, ಎಲ್ಲ ಹೇಗೆ ಹಚ್ಚಿ ಅವ್ರು ಹೇಗೆ ವಾಸಿ ಮಾಡ್ಕೊಂಡಿದ್ದಾರೆ, ಎಷ್ಟು ವರ್ಷದಿಂದ ಕಾಡ್ತಿರೋ ಅಂಥ ಚರ್ಮದ ಸಮಸ್ಯೆಗಳು ಈ ಎಣ್ಣೆ ಹಚ್ಚಿ ವಾಸಿ ಮಾಡ್ಕೊಂಡಿರೋ ಒಂದು ಉದಾಹರಣೆ ಇದೆ.
ಈಗ ನೋಡಿ, ಆಡ್ಸೋಗೆ ಸೊಪ್ಪು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಹುಷಾರಾಗಿ ಹಾಕಬೇಕು, ಎಲೆ ಪಟ ಪಟ ಅಂತ ಉದುರುತ್ತೆ, ಹಾರುತ್ತದು. ಕಣಿಗ್ಲೆ ಸೊಪ್ಪು, ಬೇವಿನ ಸೊಪ್ಪು, ಎಲ್ಲ ಸೊಪ್ಪುಗಳನ್ನು ನಾನೀಗ ಎಲ್ಲ ಹಾಕ್ತಾಯಿದ್ದೀನಿ. ನಿತ್ಯ ಪುಷ್ಪ ಎಲೆ, ಇವೆಲ್ಲ ನಿಮಗೆ ಸಿಗುವಂಥ ಎಲೆಗಳೇನೆ ಹಾಕ್ಕೊಂಡು ನೀನು ಪ್ರತಿ ಬಾರಿ ನಾನು ಚೇಂಜ್ ಚೇಂಜ್ ಮಾಡ್ತೀನಿ ನಾನು. ಯಾಕೆಂದರೆ ಒಬ್ಬರಿಗೆ ಒಂದು ಎಲೆ ಸಿಕ್ಕುತ್ತೆ, ಇನ್ನೊಬ್ಬರಿಗೆ ಇನ್ನೊಂದು ಎಲೆ ಸಿಗುತ್ತೆ. ಒಂದು ಬಗೆಯ ಎಲೆ ಒಬ್ಬರಿಗೆ ಸಿಕ್ಕಿದರೆ ಇನ್ನೊಂದು ಬಗೆಯ ಎಲೆ ಇನ್ನೊಬ್ಬರಿಗೆ ಸಿಕ್ಕಲ್ಲ. ಹಾಗಾಗಿ ನಾನು 7 ಬಗೆಯ ಎಲೆಗಳನ್ನು ಕೂಡ ಬದಲಿ ಮಾಡ್ತಾ ಇರ್ತೀನಿ. ನೋಡಿ, ಇದನ್ನು ಡೌನ್ ಮಾಡಿ ಬೇಯಿಸಬೇಕು, ಪೂರಾ ಎತ್ತರ ಮಾಡಿ ಬೇಯಿಸಬಾರ್ದು. ಡೌನ್ ಮಾಡಿ ಬೇಯ್ತಾನೇ ಇರಬೇಕು ಸ್ವಲ್ಪ ಹೊತ್ತು. ಸುಮಾರು ಹೆಚ್ಚು ಕಡಿಮೆ ಒಂದು 45 ನಿಮಿಷಗಳು ಅಥವಾ 40 ನಿಮಿಷಗಳ ತನಕನೂ ಡೌನಲ್ಲಿ ಸಿಮ್ ಡೌನ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಅದ್ರ ಸಾರ ಎಲ್ಲ ಎಳಿಬೇಕು, ಸೊಪ್ಪಿನ ಸಾರುಗಳೆಲ್ಲ ಪೂರ. ನೋಡಿ ಕಲರ್ ಹೇಗಾಗುತ್ತೆ, ಎಣ್ಣೆ ಕಲರ್ ಹೇಗೆ ತಿರುಗಿದೆ, ವೈಟ್ ಇದ್ದಿದ್ದು ಕೊಬ್ಬರಿ ಎಣ್ಣೆ ಹೇಗಾಗಿದೆ ನೋಡಿ. ಇದನ್ನು ಹಾಗೆ ಹಾರುತ್ತೆ ಅಂತ ಮುಚ್ಚಿಟ್ಬಿಡಬೇಕು. ಮುಚ್ಚಿ ಪೂರ ಡೌನಲ್ಲೇ ಸ್ವಲ್ಪ ಡೌನಲ್ಲೇ ಇಟ್ಬಿಡಬೇಕು. ಎಲ್ಲ ಆಯಿತು ಅಂದಮೇಲೆ ಒಂದು ಅದು ಚೆನ್ನಾಗಿ ಬೆಂದಾದ ಮೇಲೆ ಕುದ್ದಾದ ಮೇಲೆ ಇದನ್ನು ಒಂದು ರಾತ್ರಿ ಇಡೀ ಹಾಗೆ ಇಡಬೇಕು. ರಾತ್ರಿ ಇಡೀ ಹಾಗೆ ಇಟ್ಟು ಇದು ಬೆಳಗ್ಗೆ ನಾನು ಎಣ್ಣೆ ತೆಗಿತಾ ಇದ್ದೀನಿ. ಇದು ನೋಡಿ, ರಾತ್ರಿ ಇಡೀ ಇಟ್ಟರೆ ಪೂರಾ ಅದರ ಸಾರ ಎಲ್ಲ ಇಳ್ಕೊಂಡಿರ್ತದೆ. ಅದೆಲ್ಲ ತೆಗೆದು ಮತ್ತೆ ನಾವೀಗ ಒಂದು ಬಟ್ಟೆ ಒಳಗಡೆ ಒಂದು ಮಲ್ ಬಟ್ಟೆ ತೊಗೊಳ್ಳಿ. ಒಂದು ತೆಳುವು ಇರುತ್ತಲ್ಲ, ಮಲ್ಲಂದರೆ ಗೊತ್ತಾಗುತ್ತಲ್ಲ, ತೆಳುವು ಬಟ್ಟೆ ನೋಡಿ, ಇದು ಲೈನಿಂಗ್ ಬಟ್ಟೆ ಅಂತೀವಲ್ಲ, ಲೈನಿಂಗ್ ಬಟ್ಟೆ, ಮಲ್ ಬಟ್ಟೆ ತೊಗೊಂಡ್ಬಿಟ್ಟು ಚೆನ್ನಾಗಿ ಇದು ಸೋಸ್ಬೋದು. ಯಾಕೆಂದರೆ ಇದು ಸೋಸೋದ್ರಲ್ಲಿ ಸೋಸಿದರೆ ಇದು ಇದರಲ್ಲಿರುವಂಥ ಸೊಪ್ಪಲ್ಲಿರುವಂಥದ್ದೆಲ್ಲ ತೆಗಿಲಿಕ್ಕಾಗಲ್ಲ. ಹಾಗಾಗಿ ನಾವು ಬಟ್ಟೆ ಒಳಗಡೆನೆ ಸೋಸಿದರೆ ಹಿಂಡಿ ಎಷ್ಟು ಬೇಕಾದರೆ ಹಿಂಡಿ ತಕ್ಕೊಳ್ಬೋದು, ಆಮೇಲೆ ಮಿಕ್ಕಿದ್ದು ನಾವು ಹಚ್ಕೊಳ್ಬೋದು. ಇದನ್ನಾದಮೇಲೆ ಇದನ್ನು ಪೂರ ಸೋಸಿ, ಪೂರ ಕ್ಲೀನಾಗಿ ಸೋಸ್ಕೊಂಬಿಡಿ. ಇದು ಹಚ್ಚೋದ್ರಿಂದ ನಿಮಗೆ ಯಾವುದೇ ಒಂದು ತೊಂದರೆ ಆಗಲ್ಲ. ರಾತ್ರಿ ಮಲಗುವಾಗ ಪೂರಾ ನಿಮಗೆ ಎಲ್ಲೆಲ್ಲಿದೆ ಇಸುಬಾಗಲಿ, ಕಜ್ಜಿ ಆಗಲಿ, ಅಥವಾ ಸಣ್ಣ ಸಣ್ಣ ಹುಣ್ಣುಗಳಾಗಲಿ, ಅಥವಾ ತೊನ್ನಾಗಲಿ, ಆಮೇಲೆ ಯಾವುದೇ ಥರದ ನೀವು ಸಮಸ್ಯೆಗಳು, ಪ್ಯಾಚಸ್, ಬಂಗು ಅಂತೀವಲ್ಲ ಮುಖದ ಮೇಲೆ ಬಂಗಿಗಾಗಲಿ, ಯಾವ ಥರದ್ದು ನಿಮಗೆ ಚರ್ಮ ಸಮಸ್ಯೆ ಇದೆ ಆ ಸಮಸ್ಯೆಗೆಲ್ಲ ಪರಿಹಾರ ನೀಡುವಂಥ ಇದು Saptha mathruke thaila ಅಂತ. ಇದನ್ನು ಹಚ್ಚಿ ನೋಡಿ ಸ್ನೇಹಿತರೆ, ನೀವು 100% ನಿಮಗೆ ವಾಸಿಯಾಗುತ್ತೆ, ಪ್ರತಿಫಲ ದೊರಕುತ್ತೆ. ನಾನು ಗ್ಯಾರಂಟಿ ಕೊಡ್ತೀನಿ. ನೋಡಿ, ನೀವು ಹಚ್ಚಿ ನೋಡಿ, ಒಂದು 21 ದಿವಸಗಳು, 30 ದಿವಸ, ಒಂದು 3 ತಿಂಗಳ ತನಕ ಯಾವುದೇ ಔಷಧಿಗಳಿಗೆ 3 ತಿಂಗಳು ಒಂದು ಗಡುವು ಇರುತ್ತೆ.
3 ತಿಂಗಳ ತನಕ ಒಂದು ಗಡುವು ಇದ್ದೇ ಇರುತ್ತೆ. ಎಂಥ ಆಪ್ರೇಷನ್ನು ಆಗಿ ವಾಸಿ ಆಗೋದಾಗಲಿ ಅಥವಾ ಆಪ್ರೇಷನ್ ಒಂದು ಮೆಡಿಸನ್ ಆಗಲಿ ಒಂದು 3 ತಿಂಗಳು ಗಡುವಿರುತ್ತೆ. ಅಲ್ಲಿವರೆಗೆ ನೀವು ಹಚ್ಚಿ ನಿಯಮಿತವಾಗಿ ಹಚ್ಚಿ ನೋಡಿ, ಅದನ್ನು ವಾಸಿ ಆಗಲಿಲ್ಲ ಅಂದರೆ ಆಮೇಲೆ ಹೇಳಿ. ಚೆನ್ನಾಗಿ ಹಿಂಡಿ ಪೂರ. ಅದು ಹಿಂಡಿದರೆ ಅದು ತರ್ತರಿಯಾಗಿ ಉಳಿಯುತ್ತಲ್ಲ, ಅದು ಕೂಡ ಉಪಯೋಗಿಸ್ಕೋಬೋದು ನೀವು. ಏನಾದರೂ ಕಾಲಿಗೆ ಉಪಯೋಗಿಸ್ಕೋಬೋದು. ಒಂದು ಚೂರು ಎಣ್ಣೆ ಕೂಡ ಇದರಲ್ಲಿ ವೇಸ್ಟ್ ಮಾಡೋ ಇದೇ ಇಲ್ಲ, ವೇಸ್ಟ್ ಮಾಡೋ ಬಾಬತ್ತೇ ಇಲ್ಲ. ಯಾಕೆಂದರೆ ಅಷ್ಟು ಅದ್ಭುತವಾದ ಒಂದು ಅಪರೂಪದ ಎಣ್ಣೆ ಅಂತಲೇ ಹೇಳ್ಬೋದು. ಹಾಗಾಗಿ ಇದರಲ್ಲಿ ಎಣ್ಣೆ ವೇಸ್ಟ್ ಮಾಡೋಕ್ಕೆ ಇಷ್ಟನೇ ಆಗಲ್ಲ, ಮನಸ್ಸು ಬರಲ್ಲ. ಒಂದು ಚೂರು ಉಳಿದ್ರೂ ಅದು ಕೂಡ ಹಚ್ಕೊಳ್ಳೋ ಥರನೇ ಆಗುತ್ತದು. ಚೆನ್ನಾಗಿ ಹಿಂಡಿಬಿಡಿ. ಆ ತರ್ತರಿ ಇದ್ದರೆ ಕಾಲಿಗೆ ಬೆಲ್ಲ ಸವರ್ಕೊಂಬಿಡ್ಬೋದು, ಅದು ಕೂಡ ಸವರ್ಬೋದು. ಎಣ್ಣೆ ಅಂಶ ಇದ್ದರೆ ಆ ಬಟ್ಟೆಯಲ್ಲಿದ್ದರೂ ಕೂಡ ಕೈಯಲ್ಲಿ ಹಚ್ಚಿದ್ದು ಎಲ್ಲ ಎಲ್ಲ ಹಚ್ಕೋಬೋದು. ಸ್ವಲ್ಪ ಇಳೀತದಲ್ಲ ನೋಡಿ, ಇಲ್ಲಿ ಕೈಯಲ್ಲಿ ಇದೆಯಲ್ಲ ಪೂರ ಎಲ್ಲ ಸವರ್ಕೊಂಬಿಡಿ. ಅದು ಯಾವುದೇ ಒಂದು ಸಣ್ಣ ಪುಟ್ಟದೇನಾದ್ರು ತುರಿಕೆ ಆಗಲಿ ಅಥವಾ ಈಗ ಚಳಿಗಾಲದಲ್ಲಂತೂ ಡ್ರೈ ಚರ್ಮ ಇರುತ್ತಲ್ಲ, ಅಂದರೆ ಒಣ ಚರ್ಮ ಫುಲ್ಲು ಒಣ ಚರ್ಮ ಏನಾಗುತ್ತೆ, ಬಿಗಿಯಕ್ಕೆ ಶುರುವಾಗುತ್ತೆ. ಒಣ ಚರ್ಮ ಬಿಗಿಯಕ್ಕೆ ಶುರುವಾಗುತ್ತೆ. ಆವಾಗ ಅದನ್ನು ಈಗ ಒಂಚೂರು ತೆಗೆದು ಸವರ್ಕೊಂಬಿಟ್ರೆ ಅಲ್ಲಲ್ಲಿ ಸಣ್ಣ ಸಣ್ಣಕ್ಕೆ ಒಂದು ಪ್ಯಾಚಸ್ ಥರ ಕಾಣುತ್ತೆ, ಅದು ಕೂಡ ಅಷ್ಟೇ. ಆಮೇಲೆ ಬಿಗಿಯುತ್ತೆ. ಸಣ್ಣ ಚಳಿಗಾಲದಲ್ಲಿ ಎಣ್ಣೆ ಒಣ ಚರ್ಮ ಇದ್ದರೆ ಬಿಗಿಯುತ್ತೆ ಕೈ, ಅಂಥದಕ್ಕೆ ಎಲ್ಲ ಫುಲ್ಲು ಸ್ವಲ್ಪ ಸವರ್ಕೊಂಬಿಟ್ರೆ ಒಳ್ಳೆಯದಾಗುತ್ತೆ, ಚೆನ್ನಾಗಿರುತ್ತೆ. ನೋಡಿ ಎಣ್ಣೆ ಯಾವ ಕಲರ್ ಆಗಿದೆ. ಹಾಗಾಗಿ ಈ ಎಣ್ಣೆನ ನೀವು ತಯಾರಿಸ್ಕೊಂಡು ನೋಡಿ, ಅಕಸ್ಮಾತ್ ಬೇಕಿದ್ದರೆ ಹೇಳಿ. ಸೂಪರಾಗಿ ಇರೋವಂಥ ಒಂದು ಎಣ್ಣೆ ಸ್ನೇಹಿತರೆ, Saptha mathruke thaila ಅಂತ ನಾನೇ ಹೆಸರಿಟ್ಟಿರೋದು. ಇದನ್ನು ಅದ್ಭುತವಾದ ಎಣ್ಣೆ ಸ್ನೇಹಿತರೆ. ಇದರಲ್ಲಿ ವಾಸಿ ಆಗದಿರೋಂಥ ಚರ್ಮದ ಕಾಯಿಲೆನೇ ಇಲ್ಲ. ಇದು ಇಷ್ಟ ಆಯಿತು ಅಂದರೆ ಈ ಮಾಹಿತಿ ಒಂದು ಡಬ್ಬಿಗೆ ಹಾಕಿಟ್ಕೊಂಬಿಡಿ ಸ್ನೇಹಿತರೆ. ಇದು ಫುಲ್ಲು ಸುಮಾರು ಹೆಚ್ಚು ಕಡಿಮೆ ಸುಮಾರು ಸಮಯಗಳ ತನಕ, ಸುಮಾರು ದಿನಗಳ ತನಕ ಬರುತ್ತೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, ನೋಡಿ ಈ ಥರ ಹೇಗೆ ಮಾಡಿ ಒಂದು ಡಬ್ಬಿಲಿ ಹಾಕಿಟ್ಕೊಂಡ್ಬಿಟ್ರೆ ನಿಮ್ಗೆ ಎಷ್ಟು ಬೇಕು, ಯಾವಾಗ ಬೇಕೋ, ನಿಮ್ಗೆ ಸೊಪ್ಪು ಎಷ್ಟು, ಎಲ್ಲೆಲ್ಲಿ ಎಷ್ಟೊತ್ತಿಗೆ ಯಾವಾಗ ನಿಮಗೆ ದೊರಕುತ್ತೋ ಆವಾಗ ನೀವು ಈ ಥರ ಮಾಡಿಟ್ಕೊಂಡ್ಬಿಡ್ಬೋದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.